Welcome back to Ayush and Akanksha YouTube channel. ಮಲ್ಲಿಗೆ ಗಿಡಗಳ ಬೆಳವಣಿಗೆ ಮತ್ತು ಇಳುವರಿ ವಾತಾವರಣದ ಮೇಲೆ ಅವಲಂಬಿತವಾಗಿದೆ ಅಂತಲೇ ಹೇಳಬಹುದು. ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಬೇಸಿಗೆಯಲ್ಲಿ ಹೆಚ್ಚಿನ ಒಂದು ಇಳುವರಿಯನ್ನು ನೀಡಿದರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಇಳುವರಿಯನ್ನು ನೀಡ್ತದೆ. ಆದರೆ ಈಗ ಬೇಸಿಗೆಯಲ್ಲಿ ಮಳೆ ಬರ್ತಾ ಇದೆ, ತುಂಬಾ ಮೋಡ ಇದೆ. ಈ ರೀತಿಯಾದ ವಾತಾವರಣ ಮಲ್ಲಿಗೆ ಗಿಡಗಳಿಗೆ ಅಷ್ಟೊಂದು ಅನುಕೂಲಕರವಲ್ಲ. ಹಾಗಾಗಿ ಈಗ ನಮ್ಮ ಗಿಡಗಳಲ್ಲಿ ಅಷ್ಟೊಂದು ಹೆಚ್ಚಾಗಿ ಹೂವಾಗುವುದಿಲ್ಲ ಅಂತ ಹೇಳಬಹುದು. ಆದರೆ ನಮಗೆ ಮಳೆಗಾಲ ಅಥವಾ ಚಳಿಗಾಲಕ್ಕೆ ಕಂಪೇರ್ ಮಾಡಿದಾಗ ಈಗ ಸ್ವಲ್ಪ ಜಾಸ್ತಿನೇ ಹೂವು ಆಗ್ತದೆ. ಆದರೆ ಕಳೆದ ವರ್ಷಕ್ಕೆ ನಾವು ಕಂಪೇರ್ ಮಾಡಿದಾಗ ಈ ವರ್ಷ ಸ್ವಲ್ಪ ಕಡಿಮೆ ಇಳುವರಿ ಅಂತಲೇ ಹೇಳ್ಬಹುದು. ಏಪ್ರಿಲ್ ತಿಂಗಳ ಈ ಬೇಸಿಗೆಯ ನಡುವೆ ಮಳೆ ಬಂದಾಗ ಇದು ಮಲ್ಲಿಗೆ ಗಿಡಗಳ ಮೇಲೆ ಒಂದು ಪ್ರಭಾವ ಬೀರ್ತದೆ ಅಂತ ಹೇಳ್ಬಹುದು. ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ತುಂಬ ಕಡಿಮೆ ಇರ್ತದೆ. ಆದರೆ ಬೇಸಿಗೆಯಲ್ಲಿ ಮಧ್ಯ ಮಧ್ಯದಲ್ಲಿ ಮಳೆ ಬಂದಾಗ ಹುಳಗಳು ಅಲ್ಲಲ್ಲೇ ಉತ್ಪತ್ತಿಯಾಗಿ ಹುಳಗಳ ಸಮಸ್ಯೆ ಪ್ರಾರಂಭವಾಗ್ತದೆ. ಹುಳಗಳು ಗಿಡದಲ್ಲಿನ ಚಿಗುರುಗಳು, ಮೊಗ್ಗುಗಳು ಹಾಗೆ ಎಲೆಗಳನ್ನೆಲ್ಲ ತಿಂದು ಹಾಕ್ತದೆ. ಈ ರೀತಿಯಾದಾಗ ನಾವು ಮೆಡಿಸಿನನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಹಾಗೆಯೇ ಬೇಸಿಗೆಯಲ್ಲಿ ಬಿಸಿಲಿನ ನಡುವೆ ಮಳೆ ಬಂದಾಗ ಗಿಡಗಳಲ್ಲಿನ ಎಲೆಗಳು ಉದುರಿ ಹೋಗುವಂತಹ ಸಮಸ್ಯೆ ಕಂಡು ಬರ್ತದೆ. ಹಾಗೆಯೇ ಗಿಡಗಳಲ್ಲಿ ನಾನಾ ರೀತಿಯ ರೋಗಗಳು ಕಂಡು ಬರ್ತದೆ. ಎಲೆಗಳ ಬಣ್ಣ ಹಳದಿ ಆಗ್ತದೆ. ಹೀಗೆ ನಾನಾ ರೀತಿಯಾದ ಸಮಸ್ಯೆಗಳು ನಮ್ಮ ಮಲ್ಲಿಗೆ ಗಿಡಗಳಲ್ಲಿ ಕಂಡು ಬರ್ತದೆ. ಬೇಸಿಗೆಯಲ್ಲಿ ತುಂಬ ಸೆಕೆ ಹಾಗೂ ನೀರಿನ ಒಂದು ಸಮಸ್ಯೆಯಿಂದಾಗಿ ಮಳೆ ಯಾವಾಗ ಬರ್ತದೆ ಅಂತ ಕಾಯ್ತಾ ಇರ್ತೇವೆ. ಆದರೆ ಮಳೆ ಬಂದ ನಂತರ ನಮ್ಮ ಗಿಡಗಳಿಗೆ ಸಮಸ್ಯೆಯ ಮೇಲೆ ಸಮಸ್ಯೆ ಕಂಡು ಬರ್ತಾ ಇರ್ತದೆ. ಹೀಗೆ ಬೇಸಿಗೆಯಲ್ಲಿ ಮಳೆ ಬಂದರೂ ಕಷ್ಟ, ಮಳೆ ಬಾರದೇ ಇದ್ದರೂ ಕಷ್ಟ ಅಂತಲೇ ಹೇಳಬಹುದು. ಹಾಗೆ ಇವತ್ತು ನನ್ನ ಗಿಡದಲ್ಲಿ ಆದಂತಹ ಮೊಗ್ಗನ್ನು ಈಗ ತೋರಿಸ್ತೇನೆ ನೋಡಿ. ನನಗೆ ಇವತ್ತು ಇಷ್ಟು ಮೊಗ್ಗು ಸಿಕ್ಕಿದೆ. ಇದರಲ್ಲಿ 2 ಚೆಂಡು 4 ಲೈನ್ನಷ್ಟು ಮೊಗ್ಗು ಆಗಿದೆ. ಸಾಧಾರಣ ನನಗೆ 4ರಿಂದ 5 ಚೆಂಡಾದರೂ ಹೂವು ಆಗ್ತಾ ಇತ್ತು. ಆದರೆ ಈಗ ನನಗೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಹೆಚ್ಚಿಗೆ ಅಂದರೆ 3 ಚೆಂಡು ಹೂವು ಆಯಿತು, ಮತ್ತೆ ಈಗ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬಹುದು. ಹಾಗೆಯೇ ಗಿಡದಲ್ಲಿ ಕೆಲವೊಂದು ಸಮಸ್ಯೆಗಳು ಕೂಡ ಬರ್ತಾ ಇದೆ. ನನ್ನ ಎಲ್ಲ ಗಿಡದಲ್ಲೂ ಆ ಸಮಸ್ಯೆ ಇಲ್ಲ. ಈಗ ಒಂದು ಗಿಡದಲ್ಲಿ ಆ ಸಮಸ್ಯೆ ಕಂಡು ಬಂದಿದೆ. ನಾನು ಕಳೆದ ವಿಡಿಯೋದಲ್ಲಿ ಒಂದು ರೋಗ ಬಂದಿತ್ತು ಅಂತ ಹೇಳಿದ್ದೆ. ಅದಕ್ಕೆ ನಾನು ಯಾವುದೇ ಒಂದು ಮೆಡಿಸಿನನ್ನು ಹಾಕಿದರೂ ಕೂಡ ಸರಿ ಆಗಲಿಲ್ಲ. ಹಾಗಾಗಿ ಆ ಗಿಡವನ್ನು ನಾನು ತೆಗೆದು ಹೊಸ ಗಿಡವನ್ನು ಹಾಕ್ತೇನೆ. ಹಾಗೆ ಈ ಗಿಡವನ್ನು ಈಗ ತೋರಿಸ್ತಾ ಇದ್ದೇನೆ ನೋಡಿ. ಈ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿದೆ. ಬೇರೆ ಯಾವುದೇ ಗಿಡ ಈ ರೀತಿ ಆಗಿಲ್ಲ. ಈ ಒಂದು ಗಿಡದಲ್ಲಿ ಮಾತ್ರ ಈ ಸಮಸ್ಯೆ ಇದೆ ಅಂತ ಹೇಳ್ಬಹುದು. ನನ್ನ ಬಳಿ 50 ಗಿಡ ಇದ್ದರೂ ಕೂಡ ಯಾವುದೇ ಒಂದು ಗಿಡಕ್ಕೆ ಈ ರೀತಿಯಾದ ಏನೇ ಸಮಸ್ಯೆ ಬಂದರೂ ಕೂಡ ನನಗೆ ತುಂಬಾ ಬೇಸರ ಆಗ್ತದೆ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಗಿಡವೂ ಕೂಡ ಈ ರೀತಿ ಆಗಿದೆಯಾ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಇದರಲ್ಲಿ ತುಂಬಾ ಮೊಗ್ಗುಗಳಿವೆ ನೋಡಿ. ಹಾಗಾಗಿ ನಾನು ಇದನ್ನು ಟ್ರಿಮ್ ಮಾಡ್ತಾ ಇಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಗಿಡದ ತುಂಬ ಮೊಗ್ಗುಗಳಿವೆ. ಆದರೆ ಎಲೆ ನೋಡಿ ಎಲ್ಲ ಉದುರಿ ಹೋಗಿದೆ. ಒಂದೇ ಸಲ ತುಂಬ ಎಲೆಗಳು ಉದುರಿ ಹೋಗಿದೆ ಅಂತಲೇ ಹೇಳ್ಬಹುದು.
ನಾನು ಈ ಗಿಡದ ಹತ್ತಿರ ಹೂವನ್ನು ತೆಗೆಯಲು ಬಂದಾಗ ಗಿಡವನ್ನು ಮುಟ್ಟಿದ ತಕ್ಷಣ ಎಲ್ಲ ಎಲೆಗಳು ಉದುರಿ ಹೋಗಿದೆ. ಹಾಗೆ ನಿನ್ನೆಯಿಂದನೂ ಕೂಡ ಉದುರಿ ಹೋಗ್ತಾ ಇದೆ. ಬೇರೆ ಯಾವುದೇ ಗಿಡದಲ್ಲಿ ಈ ರೀತಿಯಾದ ಸಮಸ್ಯೆ ಇಲ್ಲ. ನೋಡಿ, ಈ ಗಿಡ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈ ಹಿಂದೆಯೂ ಕೂಡ ನನ್ನ ಕೆಲವೊಂದು ಗಿಡದ ಎಲೆಗಳು ಉದುರಿ ಹೋಗಿತ್ತು, ಆದರೆ ಇಷ್ಟೊಂದು ಉದುರಿ ಹೋಗಲಿಲ್ಲ ಅಂತ ಹೇಳ್ಬೋದು. ನಾನು ಗಿಡವನ್ನು ಮುಟ್ಟಿದ ತಕ್ಷಣ ಎಲ್ಲ ಎಲೆಗಳು ಬಿದ್ದು ಹೋಗಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಬೇರೆ ಯಾವುದೇ ಗಿಡದಲ್ಲಿ ಆ ರೀತಿಯಾದ ಸಮಸ್ಯೆ ಇಲ್ಲ, ಎಲ್ಲ ಗಿಡಗಳು ಚೆನ್ನಾಗೇ ಇದೆ ಅಂತ ಹೇಳ್ಬಹುದು. ಎಲೆಗಳ ಬಣ್ಣ ನೋಡಿ ಸ್ವಲ್ಪ ಹಳದಿಯಾಗಿದೆ. ನಮ್ಮ ಗಿಡದಲ್ಲಿ ಈ ರೀತಿಯಾದ ಏನೇ ಸಮಸ್ಯೆ ಬಂದಾಗ ಇದನ್ನು ಯಾವ ರೀತಿಯಲ್ಲಿ ಸರಿಪಡಿಸಬಹುದು ಅನ್ನುವ ಒಂದು ಪ್ರಶ್ನೆ ನಮಗೆ ಮೂಡ್ತದೆ. ಇದಕ್ಕೆ ಯಾವ ಗೊಬ್ಬರವನ್ನು ಹಾಕಬೇಕು ಅಥವಾ ಏನಾದರೂ ಮೆಡಿಸಿನನ್ನು ಹಾಕಬೇಕಾ ಅನ್ನುವ ಒಂದು ಪ್ರಶ್ನೆ ಬರ್ತದೆ. ನಾನು ಇದರ ಬಗ್ಗೆ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ನಾನು ಇದಕ್ಕೆ ಈಗ ಬಿ ಸ್ಟಾರ್ ಅಥವಾ ಬ್ಲಾಕ್ ಸ್ಟಾರ್ ಅಂತ ಹೇಳ್ತಾರೆ, ಇದನ್ನು ನಾನು ಹಾಕ್ತಾ ಇದ್ದೇನೆ. ಕೆಲವರು ಇದರ ಬಗ್ಗೆ ಪುನಃ ಕೇಳ್ತಾ ಇದ್ದಾರೆ, ಬಿ ಸ್ಟಾರ್ ಅಥವಾ ಬ್ಲಾಕ್ ಸ್ಟಾರ್ ಅಂದರೆ ಹೇಗೆ ಇರ್ತದೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಈ ರೀತಿಯಾಗಿ ಕಾಳು ಕಾಳು ಆಗಿ ಇರ್ತದೆ. ನಾನು ಇನ್ನು ಮಳೆಗಾಲ ಮುಗಿಯುವ ತನಕ ಗಿಡಗಳಿಗೆ ಹಿಂಡಿಯನ್ನು ಹಾಕುವುದಿಲ್ಲ. ಇನ್ನು ಆಗಾಗ ಮಳೆ ಬರ್ತಾ ಇರ್ತದೆ, ಹಾಗಾಗಿ ನಾನು ಹಿಂಡಿಯ ಬಳಕೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಮುಂದೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಹಿಂಡಿಯನ್ನು ಹಾಕ್ತೇನೆ. ಈಗ ನಾನು ಈ ಬಿ ಸ್ಟಾರ್ ಅಥವಾ ಬ್ಲಾಕ್ ಸ್ಟಾರನ್ನು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ನಾನು ಗಿಡವನ್ನು ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಬೇರಿನ ಹತ್ತಿರ ಅಥವಾ ಒಂದು ಕಾಂಡದ ಹತ್ತಿರ ಯಾವುದೇ ರೀತಿಯ ಒಂದು ಸಮಸ್ಯೆ ಕಂಡು ಬಂದಿಲ್ಲ. ಹಾಗೆಯೇ ಈ ಗಿಡ ಒಣಗಿ ಹೋದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ, ಹಸಿರಾಗಿಯೇ ಇದೆ. ಹಾಗಾಗಿ ಏನಾದರೂ ಗೊಬ್ಬರವನ್ನು ಹಾಕಿದಾಗ ಮತ್ತೆ ಇದರಲ್ಲಿ ಚಿಗುರು ಬರಬಹುದು ಅಂತ ಅನಿಸ್ತಾ ಇದೆ. ಗಿಡದಲ್ಲಿ ಚಿಕ್ಕ ಚಿಕ್ಕ ಚಿಗುರುಗಳು ಎಲ್ಲೂ ಕಾಣಿಸ್ತಾ ಇಲ್ಲ. ಹಾಗೆ ಸ್ವಲ್ಪ ದೊಡ್ಡದಾದ ಚಿಗುರುಗಳಿವೆ, ಅಂದರೆ ಇನ್ನು ಮೊಗ್ಗು ಬರುವಂತಹ ಒಂದು ಚಿಗುರುಗಳಿವೆ. ಈ ಗಿಡಕ್ಕೆ ನಾನು ಏನಾದರೂ ಗೊಬ್ಬರವನ್ನು ಹಾಕಿದಾಗ ಮತ್ತೆ ಈ ಗಿಡದಲ್ಲಿ ಚಿಗುರು ಬಂದರೆ ಈ ಗಿಡಕ್ಕೆ ಏನೂ ಸಮಸ್ಯೆ ಆಗಿಲ್ಲ ಅಂತ ಅರ್ಥ. ಹಾಗಾಗಿ ನಾನು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಗೊಬ್ಬರ ಅಂದರೆ ಬಿ ಸ್ಟಾರನ್ನು ಹಾಕ್ತೇನೆ. ನಾನು ಇಲ್ಲಿ ಬಿ ಸ್ಟಾರನ್ನು ಹಾಕ್ತಾ ಇದ್ದೇನೆ ಅಂತ ನೀವು ಕೂಡ ಇದನ್ನೇ ಹಾಕಬೇಕಂತ ಇಲ್ಲ. ನಿಮ್ಮ ಬಳಿ ಯಾವ ಗೊಬ್ಬರ ಇದೆ ಅದನ್ನು ನೀವು ಹಾಕಬಹುದು. ಆದರೆ ಸ್ವಲ್ಪ ಡ್ರೈ ಆಗಿರುವ ಗೊಬ್ಬರವನ್ನೇ ಹಾಕಿ. ನೋಡಿ ಎಷ್ಟೊಂದು ಎಲೆಗಳು ಉದುರಿ ಹೋಗಿದೆ ಅಂತ. ನಾವು ಯಾವುದೇ ಒಂದು ಗೊಬ್ಬರವನ್ನು ಹಾಕುವ ಮೊದಲು ಗಿಡದ ಬುಡವನ್ನು ಕ್ಲೀನ್ ಮಾಡಿಕೊಳ್ಬೇಕು. ಹಾಗಾಗಿ ನಾನು ಇಲ್ಲಿ ಕ್ಲೀನ್ ಮಾಡಿಕೊಳ್ತಾ ಇದ್ದೇನೆ. ನಾನು ಈ ಗೊಬ್ಬರವನ್ನು ಹಾಕಿದ ತಕ್ಷಣ ಗಿಡ ಸರಿ ಆಗ್ತದೆ ಅಂತ ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ, ನಾನು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನೋಡಿ, ಇದನ್ನು ಒಂದು ದೊಡ್ಡ ಸ್ಪೂನಷ್ಟು ನಾನು ಹಾಕ್ತಾ ಇದ್ದೇನೆ. ಒಂದು ಗಿಡಕ್ಕೆ ಇಷ್ಟು ಹಾಕಿದರೆ ಸಾಕಾಗ್ತದೆ. ಗಿಡದ ಸುತ್ತಲೂ ನಾವು ಹಾಕಬೇಕು. ನಾನು ಇದನ್ನು ಹಾಕಿದ ನಂತರ ಗಿಡದ ಬುಡವನ್ನು ಬಿಡಿಸಿಕೊಳ್ತೇನೆ. ಹಾಗೆ ಸ್ವಲ್ಪ ನೀರನ್ನು ಹಾಕ್ತೇನೆ. ನನಗೆ ಪ್ರತಿಯೊಂದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ನಾನು ಇಷ್ಟು ವಿಡಿಯೋವನ್ನು ಮಾಡಿದ್ದೇನೆ.
ನಾನು ಇಲ್ಲಿ ಗೊಬ್ಬರವನ್ನು ಹಾಕಿರುವುದರಿಂದ ಗಿಡಗಳು ಖಂಡಿತವಾಗಿಯೂ ಸರಿಯಾಗ್ತದೆ, 100% ಸರಿಯಾಗ್ತದೆ ಅಂತ ಹೇಳೋದಿಲ್ಲ. ನಾನು ಇಲ್ಲಿ ನನ್ನ ಗಿಡವನ್ನು ಸರಿ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಾನು ಹೆಚ್ಚಾಗಿ ಗಿಡಗಳು ಈ ರೀತಿಯಾದಾಗ ಗಿಡವನ್ನು ಟ್ರಿಮ್ ಮಾಡಿ ನಂತರ ಅದಕ್ಕೆ ಗೊಬ್ಬರವನ್ನು ಹಾಕ್ತೇನೆ. ಆದರೆ ಈ ಗಿಡವನ್ನು ಯಾಕೆ ಟ್ರಿಮ್ ಮಾಡಲಿಲ್ಲ ಅಂದರೆ ಇದರಲ್ಲಿ ತುಂಬಾ ಮೊಗ್ಗುಗಳು ಬರ್ತಾ ಇದೆ. ಹಾಗಾಗಿ ನಾನು ಇದನ್ನು ಟ್ರಿಮ್ ಮಾಡದೆ ಹಾಗೆ ಗೊಬ್ಬರವನ್ನು ಹಾಕಿದ್ದೇನೆ. ಹಾಗೆ ಗಿಡಗಳು ಅಷ್ಟೊಂದು ಹಾಳಾದ ರೀತಿಯಲ್ಲಿ ಇಲ್ಲ ನೋಡಿ, ಚೆನ್ನಾಗೇ ಇದೆ, ಹಸಿರಾಗೇ ಇದೆ. ಹಾಗಾಗಿ ಇದನ್ನು ಟ್ರಿಮ್ ಮಾಡದೆ ನಾನು ಗೊಬ್ಬರವನ್ನು ಹಾಕಿ ನೋಡ್ತಾ ಇದ್ದೇನೆ. ಇದರಿಂದ ಸ್ವಲ್ಪ ದಿನದಲ್ಲಿ ಗಿಡಗಳು ಸರಿಯಾಗಬಹುದು ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ಇದ್ದೇನೆ. ಬೇಸಿಗೆಯಲ್ಲಿ ಮಧ್ಯ ಮಧ್ಯದಲ್ಲಿ ಮಳೆ ಬಂದಾಗ ಈ ರೀತಿಯಾದ ತುಂಬ ಸಮಸ್ಯೆಗಳು ಎದುರಾಗ್ತಾ ಇರ್ತದೆ. ಯಾರು ಕೂಡ ಹೆದರುವ ಅಗತ್ಯ ಇರುವುದಿಲ್ಲ. ನನ್ನ ಗಿಡದಲ್ಲೂ ಕೂಡ ಈ ರೀತಿಯಾದ ಹಲವಾರು ಸಮಸ್ಯೆಗಳು ಬರ್ತಾ ಇದೆ. ನಾನು ಆ ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಒಂದು ಪರಿಹಾರವನ್ನು ನೋಡಿಕೊಳ್ತಾ ಇರ್ತೇನೆ. ಅದನ್ನು ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.